Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅಮ್ಮ ಬರದ ಹಂಗಾದ್ರೆ ರೈಟ್ ಅಮ್ಮ, ಬರ್ತೀವಮ್ಮ.
ದೇವರು ಒಳ್ಳೇದು ಮಾಡಲಿ.
ಹಿಂಗ್ ಮಾಡು.
ಬರ್ ಬರ್ರಿ ಶ್ರೀನಿವಾಸ್. ಎತ್ಲ ಇದು ನೀವೇನು ಜೆ ಡಿ ಎಸ್ ನೀವು?
ಏ, ಅದೇಂಗಣ್ಣ, ಯಾವ ಪಾಡ್?
ಓಕೆನಾ? ಸರಿನಮ್ಮ.
ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹಾ
ನಾವು ತಿಂದು
ಹಾ ಇದೆಂತದ್ದು ಇದು?
ನಿಮ್ಗೆ ಕೊಡೋದು, ನೀವು ನಮ್ಗಿಷ್ಟು ಸಹಕಾರ ಮಾಡಿದ್ದೀರಿ.
ಹಾ, ಅದಕ್ಕೆ ಇದು ನನಗೇನು ಲಂಚ ಕೊಡ್ತಾ ಇದೆಯಾ?
ಇಲ್ಲ, ಖುಷಿ.
ಮತ್ತೆ ಖುಷಿಗೆ ನಾನು ಏನ್ ಮಾಡ್ಬೇಕು ಇದನ್ನ?
ಹ್ಞೂ, ಇಟ್ಕೊಳ್ಳಿ.
ನಾನೆಂತ ಇಟ್ಕೊಳ್ಳಿ?
ಎಲೆಕ್ಷನ್ ಖರ್ಚು ಮಾಡು ಅಂತ ಹೇಳು.
ಎಲೆಕ್ಷನ್ ಖರ್ಚು ಮಾಡಿರಿ, ನಮಗೆಲ್ಲ ಸಹಕಾರ ಮಾಡ್ತಾ ಇದ್ದೀರಿ.
ಎಲೆಕ್ಷನ್ಗೆ ಖರ್ಚು ಮಾಡೋದಾ? ಓಕೆ, ಇದು ಕಮಿಷನ್ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ನೀವು ಕೊಟ್ಟಿರೋದ್ರಿಂದ ನಾನು ಎಲೆಕ್ಷನ್ಗೆ ಖರ್ಚು ಮಾಡೋದಕ್ಕೆ ಅವ್ರ ಗೀತಕ್ಕವ್ರ ಅಕೌಂಟಿಗೆ ಹಾಕ್ತೀನಿ.
ಇಲ್ಲ. ಆಯ್ತು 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 ಸ್ವಾಮಿ, ನಮ್ಗೆ ಖುಷಿ.
ಎಲ್ಲರೂ ಕೊಡ್ತಾ ಇದಾರೆ, ಅವ್ರು ಯಾಕೆ ಕೊಡ್ತಾರೆ ಏನೋ ಗೊತ್ತಲ್ಲ, ಬೇಡ ಅಂದ್ರೂ ಕೊಡ್ತಾ ಇದಾರೆ.
ನೀವೆಲ್ಲ ಕೊಡ್ತೀರಲ್ಲ, ಸಹಕಾರ ಮಾಡಿದ್ದೀರಲ್ಲ ಸ್ವಾಮಿ.
ಓಕೆ, ಇಲ್ಲಮ್ಮ, ಬಹಳ ಸಂತೋಷ.
ದೇವ್ರು ಒಳ್ಳೇದು ಮಾಡಲಿ.
ದೇವ್ರ ದೇವ್ರ ಇಲ್ಲ ನಿಮಗಾಗ್ಲಿ ಬಂಗಾರಪ್ಪವ್ರನ್ನ ನೆನ್ಸ್ಕೊಂಡ್ರಿ, ಬಹಳ ಸಂತೋಷ ಅಮ್ಮ.
ಆಯ್ತು ಆಯ್ತು.
ನಮಸ್ಕಾರ. ಅಯ್ಯೋ ಅಯ್ಯೋ ಅಯ್ಯೋ, ಖುಷಿ ನೋಡ್ರಿ ಅವ್ರಿಗೆ, ಬಂಗಾರಪ್ಪರ ಮಗ ಅಂತ.
ಸ್ವಲ್ಪ ಜಾಗ ಬಿಡಿ.
ಓಕೆ ಅಮ್ಮ, ಎಲ್ಲ ಗ್ಯಾರಂಟಿ
ಹಾಂ
ಹೇಳು.
ಬರ್ತದಾ?
ಹ್ಞೂ, ಎಲ್ಲ ಬರ್ತದೆ.
ಎರಡ್ ಸಾವಿರ ರೂಪಾಯಿ ಬರ್ತದಾ? ಬಸ್ಸಲ್ಲಿ ಓಡಾಡ್ತೀರಾ?
ಹ್ಞೂ, ಬಸ್ಸಲ್ಲಿ ಓಡಾಡ್ತೀವಿ. Free
ಅಣ್ಣ ಅಣ್ಣ ಅವರೇ ಹೇಳಿ, ಅಣ್ಣ ಅವರೇ ಹೇಳಿ, ಅವರೇ ಹೇಳಿ.
ಮತ್ತೆ ಎಲ್ಲ ಅನ್ನ ಭಾಗ್ಯ. ಹ್ಮ್
ಏನ್?
bus free, current bill free, ಅಕ್ಕಿ ಐದು ಕೆ ಜಿ ಫ್ರೀ, ದುಡ್ಡು ಚಿಲ್ಲರೆ ಉಳ್ದು ದುಡ್ಡೆಲ್ಲ ಕಳಿಸ್ತಾರೆ ಬ್ಯಾಂಕಿಗೆ, ತಕೊಂಬರ್ತೇವೆ.
ಹಾ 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 ಇದು ಹೌದು, ಇದು ಒಳ್ಳೇದಾ ಕೆಟ್ಟದಾ?
ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಎಷ್ಟೋ ಸೌಲಭ್ಯ ಐತಿ. ಒಳ್ಳೇದ ನಮಗೆ, ಒಳ್ಳೇದ ನಮಗೆ.
ಅಲ್ಲ, ಇದನ್ನ ಇದು ಅಲ್ಲ, ಇದರಿಂದ ನೀವು ಸೋಂಬಾರಿ ಆಗಿದ್ದೀರಾ?
ಇಲ್ಲ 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 ಇಲ್ಲ, ಏನು ಸೋಂಬೇರಿ ಇಲ್ಲ ಇಲ್ಲ, ಯಾರಿಗೂ ಏನು ಕೊಟ್ಟಿಲ್ಲ.
ಯಾರಿಗಾರು ಕಮಿಷನ್ ಕೊಟ್ಟಿದ್ದೀರಾ? ಯಾರು ಏನು ಕೊಟ್ಟಿಲ್ಲ.
ಇಲ್ಲ ಇಲ್ಲ, ಒಳ್ಳೇದ ನಮಗೆ.
ಇದು ಒಳ್ಳೇದಾ? ಹೌದಾ? ಹಂಗಾರೆ ಬೇರೆ ಪಕ್ಷದವರು ಇದೆಲ್ಲರೂ ಕೆಟ್ಟದು, ಯಾರಿಗೂ ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಏನ್ ಮಾಡ್ಬೇಕು ಅವ್ರನ್ನ?
ಅವ್ರನ್ನ ಏನು ಮಾಡ್ಬೇಕು?
ಮನೆ ಕಳ್ಸ್ಬೇಕು.
ಬೇಡ, ಮನೆ ಕಳಿಸ್ಬೇಕು. ಗೀತಕ್ಕ ಅವರು ಈ ಸತಿ ಚುನಾವಣೆ ನಿಂತಾರೆ, ನಿಮಗೆ ಗೊತ್ತು.
ನಿಂತಾರೆ, ಹೌದು ಹೌದು ಸರ್, ನಿಂತಾರೆ.
ಗೀತಕ್ಕ ಅವ್ರು ನಿಂತಿರೋದ್ರಿಂದ ದಯವಿಟ್ಟು ಗೀತಕ್ಕ ಅವರಿಗೆ ಮತ ಕೊಟ್ಟು ಆಶೀರ್ವಾದ ಮಾಡಿ ಗೆಲ್ಸಕ್ಕಂಥದ್ದು ಮಾಡಿದ್ರೆ ಈಗ ಮತ್ತೆ ಒಂದ್ ಲಕ್ಷ, ಮತ್ತೆ ಇಲ್ಲಿ ಯುವ ನಿಧಿ ಒಂದ್ ಲಕ್ಷ, ಸಾಲ ಮನ್ನಾ,
ಹೌದು ಹೌದು. ಹ್ಞೂ ಆಯ್ತು ಆಯ್ತು, ನಾವು ಕೊಡೋದೆ. ಹ್ಞೂ
ಏ, ಬೇಡ ಬಿಡು, ಅವಳು ಬರಂಗಿಲ್ಲ. ಬೇಡ ಬೇಡ.
ಮತ್ತೆ ಬೇರೆ ಬೇರೆ ಕಾರ್ಯಕ್ರಮ ಎಲ್ಲ ಇರೋದ್ರಿಂದ ದಯವಿಟ್ಟು ಗೀತಕ್ಕ ಅವರಿಗೆ ಮಾಡಿ.
ಓ ಮಕ್ಕಳು.
ಇದೇನಾದ್ರು ದೇಶದಲ್ಲಿ ನಮ್ಮ ಸರ್ಕಾರ ಬಂದ್ರೆ ಇದು ಕೂಡ ಸವಲತ್ತು ಬರುತ್ತೆ. ಇದೆಲ್ಲ ನೀವು ಬೆವರು ಸುರಿಸಿ ಟ್ಯಾಕ್ಸ್ ಕಟ್ಟಿರೋ ಹಣನ ನಾನು ನಿಮಗೆ ಕಟ್ತಾ ಇರೋದು. ಅದಕ್ಕೆ ನೀವು ಇದನ್ನ ತಗೊಳ್ಳಿ, ಆಶೀರ್ವಾದ ಮಾಡಿ ಅವ್ರಿಗೆ ಶಕ್ತಿ ಕೊಡೋಂಥ ಕೆಲಸ ಮಾಡ್ಬೇಕು.
ಹ್ಞೂ ಬೆಂಬಲ ಕೊಡ್ರಿ, ಮಾಡಿ.
ಗೊತ್ತಿದೆ, ಹೋದ್ ಸತಿ ಇವರೆಲ್ಲರೂ ಮನ್ ಮನೆಗೆ ಬಂದು
ಹೌದು. ಹ್ಞೂ.
ಗ್ಯಾರಂಟಿ ನಮ್ಮ ಸರ್ಕಾರ ಬಂತು ಅಂದ್ರೆ ಕೆಜಿ ಅಕ್ಕಿ, ಅದರಲ್ಲಿ ಐದು ಕೆಜಿಗೆ ದುಡ್ಡು ಬರ್ತಾ ಐತಿ.
ಹೌದು, ಕೊಟ್ಟಿದ್ದಾರೆ. ಹೌದು.
ಶಕ್ತಿಯಿಂದ ಬಸ್ಸಲ್ಲಿ ಓಡಾಡ್ಬೇಕಾದ್ರೆ ದುಡ್ಡು ಕಟ್ತೀರಾ?
ಹ್ಞೂ, ಇಲ್ಲ, ಕಟ್ಟಲ್ಲ.
ಮಾಡ್ಬೇಕೀಗ
ನಮಗೆ ಯಾರು ಅನುಕೂಲ ಮಾಡ್ತಿದಾರೋ ಅವ್ರಿಗೆ ನಾವು ನೋಡೋದು.
ಅಷ್ಟೇ ನಾವು ಕೇಳೋದು, ಮತ್ತೇನಿಲ್ಲ.
ಹ್ಞೂ
ನೋಡ್ರಿ, ನೀವು ಮಾತು ಕೊಟ್ಟು ವಿಶ್ವಾಸದಲ್ಲೇ ಬರೀ ಮಾತಿಗೆನೆ ನೀವು ನಮಗೆ ಮತ ಹಾಕಿ ನೀವು ಗೆಲ್ಸಿದ್ರಿ.
ಹ್ಞೂ ಹೌದು.
ಇವತ್ತು ನಾವು ಮಾತು ಉಳಿಸ್ಕೊಂಡಿದೀವಿ.
ಇಷ್ಟೆಲ್ಲ ಮಾಡಿದಾರೆ ಅಂದಾಗ.
ಇಷ್ಟೆಲ್ಲ ಕೊಟ್ಟಿದ್ದಾರೆ ಅಂತಾರೆ.
ಹ್ಞೂ, ನಮ್ಮ ಮೇಡಮ್ನವರು ಬಂಗಾರಪ್ಪವ್ರ ಮಗಳು.
ಯಾರು ಗೊತ್ತಾ ಅವರು? ಆ ಕಾಂಗ್ರೆಸ್ ಪಕ್ಷದಿಂದ ನಿಲ್ಸಿದ್ದಾರೆ.
ಹ್ಞೂ ಹ್ಞೂ ನಿಲ್ಸಿದ್ದಾರೆ.
ಇವತ್ತೆಲ್ಲ ಕೊಟ್ಟಿರೋದು. ರಾಷ್ಟ್ರ ಮಟ್ಟದಲ್ಲೂ ಕೂಡ ನಮಗೆ ವಿಶ್ವಾಸ ಇದೆ, ಬರಬೇಕು, ಕಾಂಗ್ರೆಸ್ ಪಕ್ಷ ಬರ್ತದೆ.
ಹ್ಞೂ ಹ್ಞೂ
ರಾಹುಲ್ ಗಾಂಧಿ ಅವ್ರು ಸೈನ್ ಮಾಡ್ಯಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಸೈನ್ ಮಾಡಿದ್ದಾರೆ.
ಹ್ಞೂ
ವಿಶ್ವಾಸ ಇಟ್ಕೊಳ್ಳಿ, ನಮಗೆ ಅಧಿಕಾರ ಬಂದ್ರೆ ಈ ಸವಲತ್ತು ಕೂಡ ನಿಮಗೆ ಬರ್ಬೇಕು ಅಂತ ಹೇಳಿ ನಾವು ಮಾಡಿರೋದು. ನಾವು ನಮ್ಮಪ್ಪನ ಮನೆಯಿಂದ ಅಂತ ಇಲ್ಲ, ಇದು ನೀವು ಬೆವರು ಸುರಿಸಿ ಟ್ಯಾಕ್ಸ್ ಕಟ್ತೀರಾ, ಆ ಟ್ಯಾಕ್ಸ್ ಹಣನ ನಿಮ್ಮ ಮಡಿಲಿಗೆ ಹಾಕ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ದೀವಿ, ಮುಂದೂ ಕೂಡ ನಾವು ಮಾಡ್ತೀವಿ.
ಇಲ್ಲ ಅವಾಗ ಮಾಡಿ. ಹ್ಞೂ. ಹೌದು.
ಇದಕ್ಕೆ ನಮಗೆ ಅವಕಾಶವನ್ನು ಕೊಡಬೇಕು. ಮತ ಹಾಕಿ ಗೆಲ್ಲಿಸಿ ನಿಮಗೆ ಅನುಕೂಲ ಆಗ್ತಕ್ಕಂಥ ಸರ್ಕಾರಗಳನ್ನ ಸಹಕಾರ ಮಾಡ್ತಕ್ಕಂಥ ಗ್ಯಾರಂಟಿಯನ್ನ ನೀವು ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಮ್ಮ ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ಬಂದ್ಬಿಡ್ರಿ ಸರ್.
ಏಕೆ ಕಿವಿ ಸ್ವಲ್ಪ ಕಮ್ಮಿನಾ ಕೇಳೋದು?
ಗುಂಡಣ್ಣ, ಇಲ್ಲಿ ಬರ್ರಿ.
ನೀವು ಮಾತಾಡಿದ್ದೇನು ನನಗೆ ಕೇಳ.